ಸಂವಿಧಾನ ರಥ ಸಂಚಲನ ಸಮಿತಿ ವತಿಯಿಂದ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಮಾಲೂರಿನಲ್ಲಿ ಹಮ್ಮಿಕೊಂಡಿರುವ ಸಂವಿಧಾನ ರಥಸಂಚಲನ ಕಾರ್ಯಕ್ರಮಕ್ಕೆ ಎಂದೆಂದೂ ಕಂಡರಿಯದ ರೀತಿಯಲ್ಲಿ ಜನಸಾಗರವೇ ಹರಿದು ಬಂದಿದ್ದು, ಮಾಲೂರು ನಗರವೆಲ್ಲ ನೀಲಿಮಯವಾಗಿತ್ತು. ಸಂವಿಧಾನದ ಉಳಿವಿಗಾಗಿ ಹಾಗೂ ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯಲು ಸಂವಿಧಾನ ರಥಸಂಚಲನ ಹಾಗೂ ತಾಲೂಕು ಸಮಿತಿ ವತಿಯಿಂದ 76ನೇ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಮಾಲೂರಿನಲ್ಲಿ ಸಂವಿಧಾನ ರಥಸಂಚಲನ ಜಾಥಾ ಕಾರ್ಯಕ್ರಮವನ್ನು ನಡೆಸಲು ತೀರ್ಮಾನಿಸಿದಂತೆ ಇಂದು ಕಾರ್ಯಕ್ರಮವು ನಡೆದಿತು. ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಪ್ರತಿ ಗ್ರಾಮದಿಂದಲೂ ಜನಸಾಗರದಂತೆ ಹರಿದು ಬಂದಿದ್ದು, ಹೋಂಡಾ ಸ್ಟೇಡಿಯಂನಿಂದ ಮೆರವಣಿಗೆ ಜಾಥಾ ಪ್ರಾರಂಭವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ರಸ್ತೆ ಉದ್ದಕ್ಕೂ ನೀಲಿ ಬಾವುಟಗಳನ್ನು ಹಿಡಿದು ಜೈ ಭೀಮ್ ಘೋಷಣೆಗಳನ್ನು ಕೂಗುತ್ತಾ ಸಾಗಿತ್ತು. ಆ ಕ್ಷಣಗಳು ಮಾಲೂರು ನೀಲಿಮಯವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಹೋರಾಟಗಾರ್ತಿ ಚಿಂತಕಿ ಕಲಬುರಗಿಯ ಕೆ ನೀಲಾ ಅವರು ಮಾತನಾಡಿ, ಸಂವಿಧಾನದ ಮೇಲೆ ಮನುವಾದಿಗಳು ಮಾಡುತ್ತಿರುವ ಕುತಂತ್ರದ ಬಗ್ಗೆ ಕೆಲ ಕೋಮುವಾದಿ ಸಂಘಟನೆಗಳು ಜನರ ಮಧ್ಯೆ ಕೋಮುಗಲಭೆ ಸೃಷ್ಟಿಸುತ್ತಿರುವ ಬಗ್ಗೆ ತಿಳಿಸಿದರು. ಇನ್ನು ಸಂವಿಧಾನದ ರಥ ಸಂಚಲನ ಮೆರವಣಿಗೆಯು ಮಾಲೂರಿನ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಕೊನೆಗೆ ಸರ್ಕಾರಿ ಬಾಲಕಿಯರ ಆಟದ ಮೈದಾನದಲ್ಲಿ ಮುಕ್ತಾಯವಾಯಿತು. ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ತಾಲೂಕಿನ ಎಲ್ಲಾ ದಲಿತಪರ, ಬುದ್ಧವಿಹಾರ, ಬಹುಜನ ಚಳವಳಿ, ಕಾರ್ಮಿಕರು, ಮಹಿಳೆಯರು, ಮುಸಲ್ಮಾನ ಬಂಧುಗಳು, ಕ್ರೈಸ್ತ ಸಮುದಾಯ, ಹಿಂದುಳಿದ ವರ್ಗದವರು, ರೈತಪರ, ಕನ್ನಡಪರ, ಪ್ರಗತಿಪರರು ಭಾಗವಹಿಸಿದ್ದರು. ವರದಿ ಪುಷ್ಪ ಎಸ್ವಿ, ಮಾಲೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಅವ್ರು ಹೇಳಿದ್ರು ಒಪ್ಪಲ್ಲ. ನೆನ್ಪಿಟ್ಕೊಳ್ರಿ ಎಲ್ರು ಬಂದವರು, ಹಳ್ಳಿ ಹಳ್ಳಿ ಜಾಥಾ ಮಾಡಿ ಬಂದಿದ್ದೀರಿ ನೀವೆಲ್ರು. ಸಲಾಂ ಹೇಳ್ತೀನಿ ನಾನು ಮಾಲೂರಿನ ಸಮಸ್ತ ಜನತೆಗೆ. ಒಂದು ತಿಂಗಳು ನೀವು ಬಾಬಾ ಸಾಹೇಬ್ ಅಂಬೇಡ್ಕರನ್ನ, ನಮ್ಮ ಸಂವಿಧಾನವನ್ನ ಹಳ್ಳಿ ಹಳ್ಳಿಗೆ ತಗೊಂಡು ಹೋಗಿದ್ದೀರಿ. ಸಲಾಂ ನಿಮ್ಮೆಲ್ಲರಿಗೂ. ದಲಿತ ಚಳುವಳಿ ಹುಟ್ಟಿದ ನಾಡು, ಶ್ರಮಿಕ ಚಳುವಳಿ ಹುಟ್ಟಿದ ನಾಡು ಮಾಲೂರ್, ಕೋಲಾರ ಜಿಲ್ಲೆ, ಇಡೀ ನಮ್ಮ ಕರ್ನಾಟಕಕ್ಕೆ ಚಳುವಳಿಗಳ ನಾಡು ಇದು. ನನಗೆ ಅಣ್ಣ ಬಸವಣ್ಣ ನೆನಪಾಗ್ತಾರೆ, ಅಕ್ಕ ಮಹಾದೇವಿ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ ಆದಿಯಾಗಿ ಎಲ್ಲರೂ ನೆನಪಾಗ್ತಾರೆ. ನಮ್ಗೆ ಪ್ರದೇಶಗಳಿಲ್ಲ, ನಮಗೆ ಗಡಿ ಗೆರೆಗಳಿಲ್ಲ, ನಮ್ಗೆ ಭಾಷೆ ಪ್ರಶ್ನೆ ಇಲ್ಲ, ನಮ್ಗೆಲ್ಲರ ಹೃದಯದ ಭಾಷೆ ಒಂದೇ. ಯಾವುದದು? ಸ್ಟ್ರೆಂಥನ್ ಕಾನ್ಸ್ಟಿಟ್ಯೂಷನ್, ಗಟ್ಟಿಗೊಳಿಸಿ ಕಾನ್ಸ್ಟಿಟ್ಯೂಷನ್. ಕಾನ್ಸ್ಟಿಟ್ಯೂಷನ್ ಖೋಕಲ ಮಾಡ್ಲಿಕ್ಕೆ ಬಿಡಬೇಡ್ರಿ. ಅವತ್ತಿನ ದಿನ RSS ಈ ಸ್ಥಾಪಕರು ಹೇಳಿದ್ರು, ಸಂವಿಧಾನ ಒಪ್ಪಲ್ಲ. ಯಾಕೆ ಒಪ್ಪಲ್ಲಪ್ಪ? ಏ ನಿಮ್ ತುಪ್ಪ ಕಸ್ಕೊಂಡಿದೀವಾ? ನಿಮ್ಮ ಮತ್ತೇನಾದ್ರೂ ಕಸ್ಕೊಂಡಿದೀವಾ? ಯಾಕೆ ಒಪ್ಪಲ್ಲ ನೀವು? ಅವ್ರು ಹೇಳ್ತಾರೆ, ಸಂವಿಧಾನದಲ್ಲಿ ಮನುಸ್ಮೃತಿಯ ಮೌಲ್ಯಗಳು ಇಲ್ಲ, ಅದಕ್ಕೆ ಒಪ್ಪಲ್ಲ ಅಂತ ಹೇಳಿದ್ರು. ಮನುಸ್ಮೃತಿ ಅಂದ್ರೆ ಏನು ನಿಮಗ್ ಗೊತ್ತು ಬಂದ್ರೆ ನಾನು ಹೇಳೋದಿಲ್ಲ. ಹೆಣ್ಣು ಮಗಳನ್ನ ಜಗತ್ತಿನಲ್ಲಿ ಮೊಟ್ಟ ಮೊದಲ ಗ್ರಂಥ ಮನುಸ್ಮೃತಿ. ಯಾವ ಗ್ರಂಥವೂ ಸಹಿತ ಹೆತ್ತ ತಾಯಿಯನ್ನ, ಹೆಣ್ಮಕ್ಳನ್ನ ವ್ಯಭಿಚಾರಿ ಅಂತ ಕರೆದಿಲ್ಲ. ಮನುಸ್ಮೃತಿಯಲ್ಲಿ ತಾಯಂದಿರೇ ಕೇಳ್ರಿ ನನ್ನ ಮಾತು, ದಯವಿಟ್ಟು ಬೇಗ ಮುಗಿಸ್ತೀನಿ. ಸಂಘಟಕರಿಗೂ ನಾನು ತೊಂದರೆ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಅವ್ರು ಬರೆದ್ರು ಮನುಸ್ಮೃತಿಯ 9ನೇ ಅಧ್ಯಾಯದಿಂದ ಓದ್ರಿ ನಮ್ಮ ಯುವಕ ಬಂಧುಗಳೇ, ನಾವು ಎಷ್ಟೆಲ್ಲ ಓದಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಶಿಕ್ಷಣದ ಹಕ್ಕಿನಿಂದ ಒಂದು ತಲೆಮಾರು ಮಾತ್ರ ಓದಿದೆವು. ಎರಡನೇ ತಲೆಮಾರಿಗೆ ಬರೋದ್ರಲ್ಲಿ ನಮ್ಮ ಕೈಯಿಂದ ನೌಕರಿ ಕಿತ್ಕೊಂಡ್ರು, ರಿಸರ್ವೇಶನ್ ಕಿತ್ಕೊಂಡ್ರು, ಶಿಕ್ಷಣ ಕಿತ್ಕೊಂಡ್ರು, ಎಲ್ಲ ಕಿತ್ಕೊಂಡ್ರು. ಮತ್ತೆ ನಮ್ಮನ್ನ ಮನುವಾದಿಗಳು ಹೆಂಗಿಡ್ಬೇಕು ಅಂತ ಇಡ್ಲಿಕ್ಕೆ ಬಂದ್ರು. ಇವತ್ತಿನ ದಿನ ಏನ್ ಬರೆದ್ರು ಮನುಸ್ಮೃತಿಯಲ್ಲಿ 9ನೇ ಅಧ್ಯಾಯ ಅವ್ರು ಬರೆದ್ರು, ಸ್ತ್ರೀ ನ ಸ್ತ್ರೀ ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ, ಹೆಣ್ಣು ಸ್ವಾತಂತ್ರ್ಯಕ್ಕೆ ಅರ್ಹ ಇಲ್ಲ. ಏನು ಯಾರು ಹೆಣ್ಣು ಅಂದ್ರ? ಹೆಣ್ಣು ಅಂತ ಹೇಳಿದ್ರೆ ನಮೋ ನಮೋ ಮಹಾದೇವಿ, ನಿನಗಿಂತಲೂ ಜ್ಞಾನಿಗಳು ಉಂಟೆ ಅಂತ ಅಲ್ಲಮ ಪ್ರಭು ಹೇಳ್ತಾರ. ಆದ್ರೆ ಈ ಮನುವಾದಿಗಳು, ಈ ಗೋಳ್ವಾಳ್ಕರ್, ಈ ಮೋಹನ್ ಭಾಗವತ್, ಈ RSS ಮನುಸ್ಮೃತಿಯಲ್ಲಿ ಏನ್ ಹೇಳ್ತದೆ? ಸ್ತ್ರೀ ಜನ್ಮ ಜಾತಿ ಚಂಚಲೆ, ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ. ಸ್ತ್ರೀ ಚಂಚಲೆ ಮಾತ್ರ ಅಲ್ಲ, ನಾವೆಲ್ಲರೂ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದೀವಿ. ನಮ್ಗೆ ಇಬ್ಬರು ತಾಯಿಯಂದಿರಿದ್ದಾರ. ಒಬ್ಬ ತಾಯಿ 9 ತಿಂಗಳು ಹೊಟ್ಟೆ ಒಳಗೆ ಇಟ್ಕೊಂಡು ನಮ್ಗೆ 1000 ಮನೆ ಬಾಗಿಲು ಮುಟ್ಟಿ ಜನ್ಮ ಕೊಟ್ಟಿದ್ದಾಳ. ಆ ತಾಯಿ ಋಣ ನಮ್ಗೆ ತೀರ್ಸ್ಲಿಕ್ಕಾಗೋದಿಲ್ಲ. ಅಂತಹ ತಾಯಿಯನ್ನ ಈ ಮನುವಾದಿಗಳು ಮನುಸ್ಮೃತಿಯಲ್ಲಿ ಏನಂತ ಬರೀತಾರ? ಸ್ತ್ರೀ ಜನ್ಮ ಜಾತಿ ವ್ಯಭಿಚಾರಿ ಅಂತ ಬರೀತಾರೆ. ಜೈ ಸಂವಿಧಾನ್, ಜೈ ಭೀಮ್. ಸಂವಿಧಾನ ಉಳಿಯಲೇಬೇಕು. ಇಲ್ಲಿಗೆ ನನ್ನ ಮಾತುಗಳು ಮುಗಿಸ್ತೀನಿ. मन की बात खत्म करना पड़ेगा, हमारे दिल की बात लोगों के सामने रखना पड़ेगा. ನಾನು ಹಿಂದಿಯಲ್ಲಿ ಹೇಳಿದೆ ಈ ಮಾತು. ಈಗ ನಾವು ಮನ್ ಕಿ ಬಾತ್ ಕೇಳಿ ಕೇಳಿ ನಮ್ಮ ದೇಶ ಬರ್ಬಾದಾಗಿದೆ. ನಮ್ಮ ನಿಮ್ಮೆಲ್ಲರ ಹೃದಯದ ಮಾತನ್ನ ಇವತ್ತು ನಾವು ಮಾತಾಡಬೇಕು. ನಾನಿಲ್ಲಿ ಬರುವಾಗ ಒಂದೇ ಕನಸಿಟ್ಕೊಂಡು ಬಂದಿದ್ದೀನಿ ಕಲಬುರಗಿಯಿಂದ. ಒಂದನೇದಾಗಿ ಈ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಾರ. ಈ ಸಂವಿಧಾನವನ್ನ ಉಳಿಸ್ಬೇಕಾದ, ಗಟ್ಟಿಗೊಳಿಸ್ಬೇಕಾದ, ಮುಂದಕ್ಕೆ ತಗೊಂಡು ಹೋಗ್ಬೇಕಾದ ಹೊಣೆ ನಿಮ್ಮದು, ನಮ್ಮದು, ಎಲ್ಲರದು. ಈ ಮಾತು ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ? ಹಂಗಿದ್ರೆ ಎರಡು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಬಂಧುಗಳೇ. ಮೊನ್ನೆ 100 ವರ್ಷ ಆಯ್ತು ಅಂತ ಹೇಳಿ RSS ನವರು ಕೈ ಒಳಗ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡಿದ್ರಲ್ಲ, ಯಾಕೆ ಮಾಡಿದ್ರು? ಲಾಠಿ ಯಾಕೆ ಬೇಕಿತ್ತು? ಲಾಠಿ ಬೇಕಾ? ಏನ್ 100 ವರ್ಷ? 100 ವರ್ಷದ ಹಿಂದೆ ನೀವು ಚಡ್ಡಿ ಹಾಕೊಂಡು ಲಾಠಿ ಹಿಡ್ಕೊಂಡು ಈ ದೇಶದ ಒಳಗ ಏನ್ ಉದ್ಧಾರ ಮಾಡಿದ್ರಿ? ಪ್ರಶ್ನೆ ಮಾಡ್ಬೇಕಾ ಮಾಡಬಾರ್ದ? ಏನ್ ಮಾಡಿದ್ರಿ? ಈ ದೇಶದ ಸ್ವಾತಂತ್ರ್ಯದ ಚಳುವಳಿಯಲ್ಲಿ RSS ನವರೇ ಒಬ್ಬರಾದ್ರೂ ಹೋರಾಟ ಮಾಡಿದ್ದೀರಿ?
ಕೊಡ್ರಿ ಉತ್ತರ. ವಿಜಯೇಂದ್ರ ಯಾರಿದಾರ? ಯಡಿಯೂರಪ್ಪ ನಮ್ಮ ಮಗ ಅವರು. ಉತ್ತರ ಕೊಡ್ರಿ. ಸಿಟಿ ರವಿ ಉತ್ತರ ಕೊಡ್ರಿ. ಭೀಮ ನಡಿಗೆ ಮಾಡ್ತಾ ಇದ್ದೀರಲ್ಲ ಇವತ್ತು.
ಜೈ ಭೀಮ್ ಬಂಧುಗಳೇ, 76ನೇ ಸಂವಿಧಾನದ ಸಮರ್ಪಣೆ ದಿನದ ಶುಭಾಶಯಗಳೊಂದಿಗೆ ನಾವೆಲ್ಲರೂ ಸೇರಿ ತಾಲೂಕು ಮಟ್ಟದಲ್ಲಿ ಸಂವಿಧಾನದ ರಥ ಸಂಚಲನ ಅಂತ ಒಂದು ಸಮಿತಿ ಮಾಡಿಕೊಂಡು ಸುಮಾರು 25 ದಿನಗಳಿಂದ ನಿರಂತರ ಶ್ರಮ ಪಟ್ಟು ನಮ್ಮ ಸಮಿತಿಯ ಎಲ್ಲಾ ಸದಸ್ಯರು ತಾಲೂಕಿನ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಕರಪತ್ರವನ್ನು ಕೊಟ್ಟು ಇವತ್ತು ಈ 10,000 ಜನ ಸೇರಿ ಈ ಸಂವಿಧಾನದ ರಥೋತ್ಸವ ಕಾರ್ಯಕ್ರಮ ಅಭೂತಪೂರ್ವವಾಗಿ ಯಶಸ್ಸಾಗಿದೆ. ಅದಕ್ಕೆಲ್ಲ ಕಾರಣರಾದಂತಹ ನಮ್ಮ ಸಂವಿಧಾನದ ರಥ ಸಂಚಲನ ಸಮಿತಿಗೆ ಅನಂತ ಅನಂತ ಭೀಮ ನಮನಗಳನ್ನು ಸಲ್ಲಿಸ್ತಾ ಇವೆ ಬಂಧುಗಳೇ. ಅದೇ ರೀತಿ ತಾಲೂಕಿನ ಏನು ದೀನ ದಲಿತರು, ಕ್ರೈಸ್ತ ಬಂಧುಗಳು, ಮುಸಲ್ಮಾನ್ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಅವರಿಗೂ ಸಹ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಣ್ಣು ಮಕ್ಕಳು ಭಾಗಿಯಾಗಿ ಒಂದು ಈ ಕಾರ್ಯಕ್ರಮ ಯಶಸ್ಸಿಗೆ ಅವರ ಒಂದು ಪಾತ್ರನೂ ತುಂಬಾ ಇದೆ. ಅವರಿಗೂ ಸಹ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಕೋಲಾರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ನಿಖಿಲ್ ಸಾಹೇಬರು ಮತ್ತು ಮಾಲೂರು ಪಟ್ಟಣದ PI Ramappa Guttar ಸಾಹೇಬರು ಇವರು ಸಹ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಸಹ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಮಾಲೂರಿನ ಪಟ್ಟಣದ ನಾಗರಿಕ ಬಂಧುಗಳು ನಮ್ಮ ಭೀಮ ರಥೋತ್ಸವಕ್ಕೆ ಪ್ರಮುಖ ಪಟ್ಟಣದ ಬೀದಿಗಳಲ್ಲಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಮಾಲೂರು ಪಟ್ಟಣದ ನಾಗರಿಕರಿಗೂ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪತ್ರಕರ್ತ ಬಂಧುಗಳು, ದೃಶ್ಯ ಮಾಧ್ಯಮ ಮತ್ತು ಪ್ರಿಂಟ್ ಮಾಧ್ಯಮ ಬಂಧುಗಳು ನಿರಂತರವಾಗಿ ನಮ್ಮೊಟ್ಟಿಗೆ ಇದ್ದು ಪ್ರತಿದಿನ ನಮ್ಮ ಸುದ್ದಿಗಳನ್ನು ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಂತ ಪತ್ರಕರ್ತರಿಗೂ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲಿಸಿದಂತ ಎಲ್ಲರಿಗೂ ಸಹ ಅನಂತ ಅನಂತ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ ಬಂಧುಗಳೇ. ಈ ಕಾರ್ಯಕ್ರಮ ಇಷ್ಟಕ್ಕೆ ನಮ್ಮ ಸಮಿತಿ ನಿಲ್ಲಲ್ಲ. ಇನ್ನು ತಾಲೂಕು ಮಟ್ಟದಲ್ಲಿ ಇಂಥ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ನಾವೆಲ್ಲರೂ ಸಹಬಾಳ್ವೆಯಿಂದ ಒಗ್ಗಟ್ಟಿನಿಂದ ನಾವೆಲ್ಲ ಬಾಬಾ ಸಾಹೇಬರ ಮಾರ್ಗದರ್ಶನದಲ್ಲಿ ಮುನ್ನಡೆಸುತ್ತೇವೆ ಅಂತ ತಮ್ಮ ಮುಖೇನ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಜೈ ಭೀಮ್.